ಬಾರಿ ಒಂಜಿ ಒರ್ತದ ವನಸುಗಳ ಮಕ್ಕಳಿಗೆ ಬಾರಿ ಒಂಜಿ ಕಷ್ಟ. ಈ ಪೊಂಜು ಬೀಡಿ ಕಟ್ಟೊಂದುಲ್ಲೆರ್.
ಬೀಡಿ ಕಟ್ಟದ ಜೀವನ ಮಲ್ಪುನಿ ಕಷ್ಟ.
ಆ ಟರ್ಪಲ್ ಇಜ್ಜಿನ್ನ ಇಂದು ಇತ್ತೆ ಬೂರ್ನು ಈ ಮರಿಯಲೋಡು ಬೂರ್ನು.
ಇಲ್ಲು ಪೂರ ಪೋತುಂಡು ಲಕ್ಕೊಡು ಬಂತೇರು.
ಮುಕ್ಳಿಗೆ ಬಿ ಪಿ ಎಲ್ ಕಾರ್ಡ್ ಅತ್ತು ಎ ಪಿ ಎಲ್ ಕಾರ್ಡ್ ಕೊಡ್ತೇರು. ವಾ ಅಧಿಕಾರನಕ್ಲು ಕೊಡ್ತೇರು ನಿಂಕ್ಲಿಗೆ ಗೊತ್ತಿಜ್ಜಿ.
ನನ್ನ ಪ ಪೊಸತಿ ಇಲ್ಲು ಕಟ್ತಾರ ಅಂತ ಸಹಾಯ ಮಲ್ಪೊಡು ಕೇನು.
ನಮ್ಮ ದಾನಿಲು ಪೂರೆಲ್ಲ ಒಂಜಿ ಸಾಕಾರ ಮನ್ಪೊಡು ಒಂದು ಪೂರೆಲ್ಲ ಮನವಿ ಅಂತಂದು. ರತ್ನ ಬೊಕ್ಕ ಕೇಶವ ಇತ್ತೆ ಪುಣಿ ನೆಟ್ ಕೇಶವ ಪನ್ಪುನಾರು ತೀರ ಆರ್ನ ಬೊಡಿದಿ ರತ್ನ ಮಾತ್ರ ಉಲ್ಲೇರು. ಮಗಲು ಮೋಕ್ಷಿತ ಅಲ್ಲಿ ಕಲ್ತೊಂದುಲ್ಲ. ಅಲ್ಲಿ ಈ ಇಲ್ಲದ ಒಂಜಿ ಅವಸ್ಥೆ ತುಲೆ ಬೆಡ್ರೂಮ್ ಇಜ್ಜಿ, ಹಾಲ್ ಇಜ್ಜಿ, ಕಿಚನ್ ಇಜ್ಜಿ, ಓಲಜ್ಜಿ ಒಟ್ಟಿಗೆ ಒಂಜೆ ಕಿಚನ್ ಲಂಚೆ ಒಂಜೆ, ಹಾಲ್ ಒಂಜೆ, ಜೆಪ್ಪುನ ಮೂಲೆ ಪೂರ ಅಂಚಿರ್ದು ಬರ್ಸ ಬಂದಾಗ ಜಾಸ್ತಿ ನೀರು ಲಂಚಿ ಬರೋದುಂಟು. ಪಿರಾದ ಪುಡೆಟ್ಟು ನೀರು ಹಾಕೊಂದುಂಟು. ಐಕೊಂಜಿ ಟರ್ಪಲ್ ಕಟ್ಟದೇರು. ಆ ಟರ್ಪಲ್ ಇಜ್ಜಿನ ಇಂದು ಇತ್ತೆ ಬೂರ್ನು ಈ ಮರಿಯಲೋಡು ಬೂರ್ನು. ಅಂಚ ಅದು ಪುನಗ ಮುಕ್ಲ ಒಂಜಿ ಸಾಕಾರ ದಾನಿಲು ಮನ್ಪೋಡು ಒಂದೇ ಒಂಜಿ ಮನವಿ. ಅಂಚನೆ ಯಾನಿತ್ತೆ ಮುಕ್ಲ ಕಾರ್ಡ್ನು ತೀಯೆ ಮುಕ್ಳಿಗೆ ಬಿ ಪಿ ಎಲ್ ಕಾರ್ಡ್ ಅತ್ತು ಎ ಪಿ ಎಲ್ ಕಾರ್ಡ್ ಕೊಡ್ತೇರು. ವಾ ಅಧಿಕಾರನಕ್ಲು ಕೊಡ್ತೇರು ನಿಂಕ್ಲಿಗೆ ಗೊತ್ತಿಜ್ಜಿ. ಆಂಡ ಮುಕ್ಲ ಬಾರಿ ಒಂಜಿ ಒರ್ತದ ವನಸುಗಳ ಮಕ್ಳಿಗೆ ಬಾರಿ ಒಂಜಿ ಕಷ್ಟ. ಈ ಪೊಂಜು ಬೀಡಿ ಕಟ್ಟೊಂದುಲ್ಲೆರ್. ಬೀಡಿ ಕಟ್ಟದು ಮಾತ್ರ ಬೀಡಿ ರಡ್ಡು ನಾಲ್ ಬೀಡಿ ಕಟ್ಟದು ಈ ಬಾಲೆನ್ ಆರ್ ಶಾಲೆ ಕಡಪುರೋಡು ಆಯ್ತ ವಿದ್ಯಾಭ್ಯಾಸ ಆವಡು. ನನ್ನ ಆ ಬಾಲ್ಯದ ದುಂಬದ ಭವಿಷ್ಯದಾನೆ ಬಂಡದು ದೇವರೇ ಆಕ್ಲೆಗ್ ಗತಿ.
ಪೊಣ್ಣು ಬಾಲೆ.
ಅವ ಪೊಣ್ಣು ಬಾಲೆ ಅವತ್ತಂದೆ ಅದು ನಮ್ಮ ದಾನಿಲು ಪೂರೆಲ್ಲ ಒಂಜಿ ಸಾಕಾರ ಮನ್ಪೊಡು ಒಂದು ಪೂರೆಲ್ಲ ಮನವಿ ಅಂತಂದುಲ್ಲೆ.
ಎನ್ನ ಪುದರ್ ರತ್ನ. ಎನ್ನ ಕಂಡನಿ ಸೌಖ್ಯದಂತ ಐದು ವರ್ಷ ಅಂತ ತೀರ್ತು. ಒಂಜಿ ಪೊಣ್ಣು ಬಾಲೆ ಉಂಡು, ಐಕ್ ಕಲ್ಪೋಡು. ಬೀಡಿ ಕಟ್ಟದ ಜೀವನ ಮಲ್ಪುನಿ ಕಷ್ಟ. ಇಲ್ಲು ಪೂರ ಪೋತುಂಡು ಲಕ್ಕೊಡು ಬಂತೇರು. ನನ್ನ ಪ ಪೊಸತಿ ಇಲ್ಲು ಕಟ್ತಾರ ಅಂತ ಸಹಾಯ ಮಲ್ಪೊಡು ಕೇನು.